ವೇದಗಳು ನಿತ್ಯ ಅಂತ ಅನ್ನುವಾಗ ಕಾರಣ ಕೊಟ್ಟಿದ್ದಾಗೆ ಅದು ಅಪೌರುಷೇಯವಾಗಿದ್ದರಿಂದ. ಅಪೌರುಷೇಯ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಬರೆದಿದ್ದಲ್ಲ, ಅದಕ್ಕೆ Author ಅಂತ ಇಲ್ಲ ವೇದಕ್ಕೆ. ಒಬ್ಬ ವ್ಯಕ್ತಿ ಬರೆದಿದ್ದಲ್ಲ, ಯಾವ ಋಷಿಯು ಕೂಡ ಈ ಮಂತ್ರ ನಾನು ಬರೆದಿದ್ದು ಅಂತ ಹೇಳಲಿಲ್ಲ, ನಂದು ಅಂತ ಹೇಳ್ಕೊಳ್ಳಿಲ್ಲ, ನನಗೆ ಸಿಕ್ತು ಅಂತ ಹೇಳ್ಕೊಂಡಿದ್ದಷ್ಟೇ, ಸಿಕ್ತು ನನಗೆ. ಈಗ ಅಂಟಾರ್ಕ್ಟಿಕಾ ಅದನ್ನು ಯಾರಾದ್ರೂ ಕಂಡು ಹಿಡಿದ್ರೆ ಅಂಟಾರ್ಕ್ಟಿಕಾ ನಾನು ನಿರ್ಮಾಣ ಮಾಡಿದೆ ಅಂತ ಹೇಳಕ್ ಸಾಧ್ಯವ? ನಾನು ಕಂಡುಹಿಡಿದೆ. ಹಾಗೆ ಯಾರು ಅದನ್ನು ಕಂಡುಕೊಂಡರೋ ಅವರು ಋಷಿಗಳು ಅಂತ ಹೆಸರಿಸಿದರು. ಋಷಿಶ್ಚ ದರ್ಶನ, ರಚನಾ ಅಂತ ಹೇಳಿಲ್ಲ. ರಚನಾ ಮಾಡಿದ್ರಿಂದ ಋಷಿ ಆಗೋದಿಲ್ಲ, ದರ್ಶನ. ಆ ಮಂತ್ರಗಳನ್ನ ಕಂಡುಕೊಂಡವರು ಮಂತ್ರ ದ್ರಷ್ಟ ಋಷಿ, ಮಂತ್ರಕರ್ತ ಅಂತ ಎಲ್ಲಿಯೂ ಇಲ್ಲ, ಮಂತ್ರ ದ್ರಷ್ಟ, ಮಂತ್ರವನ್ನು ಕಂಡವರು. ಹಾಗಂದ್ರೆ ಏನಂದ್ರೆ ಅದು ಮೊದಲು ಇತ್ತು, ಆಮೇಲೆ ಇರುತ್ತೆ, ಎಂತೆಂತೂ ಇದೆ. ಆದ್ರೆ ಅದನ್ನು ಯಾರೋ ಯಾವಾಗಲೂ ಕಂಡುಕೊಳ್ತಾರೆ, ಕಂಡುಕೊಂಡಾಗ ಅದು ಪ್ರಕಟ ಆಗುತ್ತೆ. ಹಾಗಾಗಿ ಅದನ್ನು ದೇವರು ಅಂತ ಹೇಳ್ತಾರೆ. ದೇವರು ಅವನೆಷ್ಟು ಗುಟ್ಟೋ, ಎಷ್ಟು ರಹಸ್ಯವೋ ಅವನು. ತನ್ನೆಲ್ಲ ಅಡ್ರೆಸ್ಗಳನ್ನು ಯಾರಿಗೂ ಸಿಗದೇ ಇರೋ ಹಾಗೆ ಮಾಡಿ ತಾನಿರೋ ಗುಹೆ ಒಳಗೆ ಗುಹೆ ಎಲ್ಲ ಬಾಗಿಲುಗಳನ್ನು ಹಾಕಿ ಒಳಗಡೆ ಕೂತ್ಬಿಡ್ತಾನೆ ರಹಸ್ಯವಾಗಿ. ಹಾಗೆಲ್ಲ ಇದ್ರೂ ಕೂಡ ಅವನಿಗೆ ಕೀಲಿಕೈನೆಲ್ಲ ಎಸೆದಿರ್ತಾನೆ. ಅದು ಸಿಕ್ಕಿದ್ರೆ ಬಾಗಿಲು ತೆರೆದು ಹೊರಗಡೆ ಹೋಗ್ಬೋದು. ಅವನು ಯಾವುದೋ ಒಂದು ರೂಪದಲ್ಲಿ ನಮ್ಮ ಮಧ್ಯೆ ನಮ್ಮ ಸುತ್ತಮುತ್ತ ಸುಳಿದಾಡ್ತಾ ಇರ್ತಾನೆ. ಆ ಗುಟ್ಟು ಸಿಗ್ಬೇಕು, ಸಿಕ್ಕಿದ್ರೆ ಅವನು ಸಿಗ್ತಾನೆ. ಹಾಗೆ ವೇದಗಳು ಪ್ರಕೃತಿ ಮಂಡಲದಲ್ಲಿ ಇವೆ ಅಂತ ಹೇಳ್ತಾರೆ ಬಲ್ಲವರು. ಪ್ರಕೃತಿ ಮಂಡಲದಲ್ಲಿ ಇದೆ ವೇದಗಳು. ವೇದಗಳು ರಾಶಿ ರಾಶಿಯೇ ಇದೆ, ಪ್ರವಾಹವೇ ಇದೆ. ನೀವು ಆ ಫ್ರೀಕ್ವೆನ್ಸಿಗೆ ಹೋಗ್ತಾ ಇರುವಾಗ ನಿಮಗೆ ಗೋಚರಿಸ್ತದೆ. ಗೋಚರಿಸಿದಾಗ ನೀವು ಋಷಿ ಆಗ್ತೀರಿ. ಆ ಮಂತ್ರ ಪ್ರಪಂಚ ಸಿಗುತ್ತೆ, ಸಮಾಜಕ್ಕೆ ಸಿಗುತ್ತೆ. ಅದಕ್ಕೆ ನಾವು ಸದಾ ಕೊಡುವ ಒಂದು ದೃಷ್ಟಾಂತ, ಈಗ ನಾವು ರೇಡಿಯೋ ಹಾಕ್ತೇವೆ, ರೇಡಿಯೋದಲ್ಲಿ ರೇಡಿಯೋ ಧಾರವಾಡ ಸ್ಟೇಷನ್ ಹಾಕ್ತೇವೆ. ಈಗ ಯಾರು ಹಾಕ್ತಾ ಇಲ್ಲ ಅದನ್ನೆಲ್ಲ. ಟಿವಿ ಬಹುಶಃ ಟಿವಿ ಹಾಕ್ತೇವೆ, ಟಿವಿ ಯಾವುದೋ ಒಂದು ಚಾನಲ್ ಹಾಕ್ತೇವೆ ನಾವು. ಯಾವುದೋ ಒಂದು ಚಾನಲ್ ಹಾಕಿದ್ರೆ ನಾವು ಹಾಕಿದಾಗ ಉತ್ಪತ್ತಿ ಆಯ್ತು ಅದು. ಈ ಚಾನಲ್ಗೆ ನಾನು ಸೃಷ್ಟಿಕರ್ತ ಅಂತ ಹೇಳ್ಕೊಳ್ಬೋದು ಯಾರಾದ್ರೂ. ನಮ್ಮನೆ ಟಿವಿ ನಾವು ಹಾಕ್ತಿರೋ ಹಾಗೆ ನಾನು ಆಯ್ತದು. ಆ ಚಾನಲ್ ಕಾರ್ಯಕ್ರಮ ಬರೋಕೆ ಶುರುವಾಯ್ತು. ಅದು ನಾವು ಹುಟ್ಟು ಹಾಕಿದ್ದ ಅಲ್ಲ, ಅದು ಬರ್ತಾ ಇದೆ. ಆ ತರಂಗಗಳು ಹರಿದಾಡ್ತಾ ಇದೆ ಗಾಳಿಯಲ್ಲಿ. ಆ ಫ್ರೀಕ್ವೆನ್ಸಿ ಸರಿಯಾಗಿ ನಿಮ್ಮ ಇನ್ಸ್ಟ್ರೂಮೆಂಟ್ ಸೆಟ್ ಆದರೆ ಆ ಫ್ರೀಕ್ವೆನ್ಸಿ ಅದು ಬರ್ತಾ ಇರುವಾಗ ಅದು ಪ್ರಕಟ ಆಯ್ತು, ಪ್ರತ್ಯಕ್ಷ ಆಯ್ತು. ಹಾಗೆ ಆ ವೇದ ತರಂಗಗಳು ಹರಿದಾಡ್ತಾ ಇದೆ ಎಲ್ಲೆಡೆಗೆ. ನಿಮ್ಮ ಫ್ರೀಕ್ವೆನ್ಸಿ ಯಾವ ಮಂತ್ರಕ್ಕೆ ಸೆಟ್ ಆಯಿತೋ ಕೂಡಲೇ ನಿಮ್ಮ ಈ ಶರೀರವೆಂಬ ಟಿವಿ, ಈ ಶರೀರವೆಂಬ ಪೆಟ್ಟಿಗೆಯಿಂದ, ಮೂರ್ಖರ ಪೆಟ್ಟಿಗೆ ಎಲ್ಲ ಇದು, ನಿಜವಾಗಿ ಇದು ಜ್ಞಾನಿಗಳ ಪೆಟ್ಟಿಗೆ ಹಾಗೆ ಬಳಸಿದ್ರಲ್ಲ, ಅಲ್ಲಿಂದ ಅದು ವ್ಯಕ್ತ ಆಗುತ್ತೆ, ಅಲ್ಲಿಂದ ಪ್ರಕಟ ಆಗುತ್ತೆ. ಅದಕ್ಕೆ ವೇದ ಅಪೌರುಷೇಯ.